Colors Kannada ಹೊಚ್ಚ ಹೊಸ ಮತ್ತು ವಿಭಿನ್ನ ರೀತಿಯ ಕಂಟೆಂಟ್ಗಳನ್ನ ಕನ್ನಡಿಗರ ಮುಂದಿಟ್ಟು ಮನರಂಜಿಸುವಲ್ಲಿ ಸದಾ ಮುಂದು. ಇದೀಗ ಅಂಥದ್ದೇ ಒಂದು ನೂತನ ಪ್ರಯತ್ನ Shreegowri. ಕಲರ್ಸ್ ಕನ್ನಡದ ಈ ಧಾರಾವಾಹಿ ತನ್ನ ಪ್ರೋಮೋಗಳಿಂದಲೇ ಗಮನ ಸೆಳೆದಿದೆ.
ನಿಮ್ ಮುಂದೆ ಬರ್ತಾ ಇದ್ದೀನಿ, ನಿಮ್ ಮನೆಗ್ ಬರ್ತಾ ಇದ್ದೀನಿ.
ಸೂಪರ್ ಮ್ಯಾನ್ ನಾಲ್ಗೆ ಕೆಂಪಾದ್ರೆ ಅಲ್ಲ, ಹುಡ್ಗ ಸಿಕ್ರೆ ಅವ್ನ್ ನನ್ನನ್ನ ಒಪ್ಕೊಂಡ್ರೆ ಮಾತ್ರ ಮದ್ವೆ.
ನಾಯಕಿ Shreegowri ಪಾತ್ರದಲ್ಲಿ ನಟಿ ಅಮೂಲ್ಯ ಮೋಡಿ ಮಾಡ್ತಿದ್ದು, ಈ ಪ್ರೋಮೋ ನೋಡಿ ಧಾರಾವಾಹಿ ಬಗ್ಗೆ ಕುತೂಹಲ ಹೆಚ್ಚಾದ್ರೆ ನಾಯಕನನ್ನ ಪರಿಚಯಿಸೋ ಪ್ರೋಮೋ ನೋಡಿ ಜನ ಹುಬ್ಬೇರಿಸಿದ್ದಾರೆ.
ಕಂಚಿನ ಗದ್ದೆ ದೊಡ್ಡಮನೆ ಕಂಬಳಕ್ಕೆ ಸ್ವಾಗತ ಸುಸ್ವಾಗತ. ಅಪ್ಪು ಎಲ್ಲಿದ್ರು ಬೇಗ ಬರ್ಬೇಕು, ಜಾಸ್ತಿ ಪುಡ್ತು ಕಾಪೋರ್ಚನ್ನ.
ಎಲ್ಲೋದ್ನೋ ಇವನು?
ಅಮ್ಮ,
ನೀನ್ ಅದ್ ಹೆಂಗ್ ಹೋಗ್ತೀಯೋ ನಾನು ನೋಡೇ ಬಿಡ್ತೀನಿ.
ಬಾಗಿಲ್ ತೆಗಿಯಮ್ಮ.
ಅಪ್ಪು ಒಂದ್ಸಾರಿ.
ಊರ್ ಮರ್ಯಾದೆ ಪ್ರಶ್ನೆ, ಬಾಗಿಲು ತೆಗಿ ಮಂಗಳಮ್ಮ.
ಊರವ್ರಿಗೆಲ್ಲ ನನ್ ಮಗನೇ ಬೇಕಾ? ಇಡೀ ಮನೆ ಜವಾಬ್ದಾರಿ ಎಲ್ಲ ಅವನ್ ತಲೆ ಮೇಲೆ ಇದೆ.
ಅಪ್ಪು ಎರಡನೇ ಸಾರಿ.
ನನ್ನಪ್ಪು ನಾನು ಹಾಕಿದ ಗೆರೆ ದಾಟಲ್ಲ.
ಅಷ್ಟೇ ತಾನೇ?
ಗೆರೆ ದಾಟಿಲ್ಲ ಅಂತಂದ್ರೆ ಅವನ್ ತಾಯಿ ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ದುಡ್ಡು
ಉಂಡಿ ಹೊಡಿತಾರೆ.
ಇದು ಕೊನೆಯ ಕರೆ.
ಅಪ್ಪು, ಏ ಅಪ್ಪು, ಅಪ್ಪು!
ಹುಣ್ಣಿಮೆ ಅಮಾವಾಸ್ಯೆ ನೋಡಲ್ಲ, ಮಾತ್ ಕೊಟ್ಟ ಮೇಲೆ ಬರದೇ ಇರಲ್ಲ. ನಂಬದೋರ್ಗೆ ನಂದಿ, ಕೆಣಕದೋರ್ಗೆ ರುದ್ರ. ಕಂಚಿನ ಗದ್ದೆ ಕಣ್ಮಣಿ ನಮ್ಮ ಅಪ್ಪು. ಹೆಮ್ಮೆಯಿಂದ ಅರ್ಪಿಸುವ ಹೊಸ ಕಥೆ Shreegowri.
ನೋಡಿದ್ರಲ್ಲ, ಈ ಪ್ರೋಮೋ ನೋಡುಗರಿಗೆ ಒಮ್ಮೆ ಕಾಂತಾರ ಸಿನಿಮಾವನ್ನ ನೆನಪು ಮಾಡಿಸುತ್ತೆ. ಪ್ರೋಮೋದಲ್ಲಿನ ತಾಯಿ ಪಾತ್ರ ಮತ್ತು ಕಂಬಳದ ಸನ್ನಿವೇಶ ಕಾಂತಾರ ನೆನಪು ಮಾಡೋದು ಮಾತ್ರವಲ್ಲ, ಈ ಪ್ರೋಮೋಗಾಗಿ ಚಾನೆಲ್ ಟೀಮ್ ಹಾಕಿರೋ ಎಫರ್ಟ್ ಕೂಡ ಸ್ಪಷ್ಟವಾಗುತ್ತೆ. ಅಷ್ಟೇ ಅಲ್ಲದೆ ನಾಯಕನಾಗಿ ಕಾಣಿಸ್ಕೊಳ್ತಿರೋ ಕಾರ್ತಿಕ್ ಅತ್ತಾವರ್ ಅವರಿಗೆ ಕಂಬಳದ ಟ್ರೈನಿಂಗ್ ಕೊಡಿಸಲಾಗಿದೆ. ಅದು ಕಾಂತಾರ ಸಿನಿಮಾದಲ್ಲಿ ರಿಷಬ್ ಅವರನ್ನ ಟ್ರೈನ್ ಮಾಡಿದ್ದ ಟ್ರೈನರ್ನಿಂದ ಅನ್ನೋದೇ ವಿಶೇಷ. ಸಿನಿಮಾ ರೇಂಜ್ನಲ್ಲಿ ಈ ಧಾರಾವಾಹಿ ಚಿತ್ರೀಕರಣ ನಡೀತಿರುವುದು ಅಚ್ಚರಿಯನ್ನ ಉಂಟು ಮಾಡುತ್ತೆ. ಸಿನಿಮಾ ರೀತಿಯಲ್ಲೇ ಧಾರಾವಾಹಿ ಶೂಟ್ ಮಾಡಿರುವುದಕ್ಕೆ ಈ ಮೇಕಿಂಗ್ ವಿಡಿಯೋನೇ ಸಾಕ್ಷಿ. ಡಿಒಪಿ ಡೇವಿಡ್ ವಿಲಿಯಮ್ಸ್ ಅವರ ಕ್ಯಾಮೆರಾ ವರ್ಕ್ ಅದ್ಭುತವಾಗಿದ್ದು, ಕರಾವಳಿ ಕಂಬಳವನ್ನ ತಮ್ಮ ಕ್ಯಾಮೆರಾ ಕಣ್ಣುಗಳಿಂದ ರೋಮಾಂಚನಕಾರಿಯಾಗಿ ಚಿತ್ರಿಸಿದ್ದಾರೆ.
ಈ ಪ್ರೋಮೋ ಇಷ್ಟು ಅದ್ಭುತವಾಗಿ ಮೂಡಿ ಬಂದಿರೋ ಹಿಂದೆ ಫಿಕ್ಷನ್ ಟೀಮ್ ಎಫರ್ಟ್ ಬಹಳಷ್ಟಿದ್ದು, ಚಾನೆಲ್ನ ಫಿಕ್ಷನ್ ಹೆಡ್ ಜಯದೇವ್ ಶ್ರೀನಿವಾಸ್ ಈ ಪ್ರೋಮೋ ನಿರ್ದೇಶಿಸಿದ್ದಾರೆ. ಕಿರುತೆರೆ ಲೋಕದ ಸಿದ್ಧ ಸೂತ್ರಗಳನ್ನ ಮುರಿದು ಕ್ರಿಯೇಟಿವ್ ಆಗಿ ಹೊಸ ಪ್ರಯತ್ನಗಳನ್ನ ಮಾಡೋದ್ರಲ್ಲಿ ಜಯದೇವ್ ಎತ್ತಿದ ಕೈ. ಈ ಹಿಂದೆಯೂ ಇಂತಹ ಸಾಕಷ್ಟು ಪ್ರಯತ್ನಗಳನ್ನ ಮಾಡಿ ಅದರಲ್ಲಿ ಯಶ ಕಂಡಿದ್ದಾರೆ. ಜಯದೇವ್ ಅವರ ಟೀಮ್ನಲ್ಲಿರೋ ಸಾಚಿತ್ ಭಟ್ ಮತ್ತು ಶಶಿ ಅವರ ಕೊಡುಗೆಯೂ ಈ ಪ್ರೋಮೋಗಿದೆ. ಕಾಂತಾರ ಸಿನಿಮಾ ವಿಶ್ವ ಪ್ರಸಿದ್ಧಿ ಪಡೆದಿರೋ ಈ ಹೊತ್ತಿನಲ್ಲಿ ಈ ಪ್ರೋಮೋ ಎಲ್ಲೆಡೆ ಸದ್ದು ಮಾಡ್ತಿದ್ದು, ಮುಂದೆ ಧಾರಾವಾಹಿ ಕೂಡ ಮನೆ ಮಾತಾಗೋದ್ರಲ್ಲಿ ಎರಡು ಮಾತೇ ಇಲ್ಲ.